Dakshina Kannada ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ Mangalore ಗ್ರಾಮಾಂತರ ಅಂಗನವಾಡಿ Kolya ಎರಡು ಸಮುದಾಯ ಆಧಾರಿತ ಪೋಷಣಾ ಕಾರ್ಯಕ್ರಮ Kolya ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಸಭಾಂಗಣದಲ್ಲಿ ನಡೆಯಿತು. ಶ್ರೀಮತಿ ಗುಣವತಿ ಟೀಚರ್ ಪ್ರಾರ್ಥಿಸಿದರು. Kolya ಅಂಗನವಾಡಿಯ ಶಿಕ್ಷಕಿ ಶ್ರೀಮತಿ ತುಳಸಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು Kolya ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರಾದ ಮಧುಸೂದನ ಆಯರ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಮೇಲ್ವಿಚಾರಕಿ ಶ್ರೀಮತಿ ಶಂಕರಿ ಪೌಷ್ಟಿಕ ಆಹಾರದ ಅಗತ್ಯಗಳ ಬಗ್ಗೆ ಬೆಳಕು ಚೆಲ್ಲಿದರು.
ಲಕ್ಷ್ಮಿ ಯೋಜನೆಯಲ್ಲಿ ಹದಿನೆಂಟು ವರ್ಷ ಒಂದು ನಾಲ್ಕು ಎರಡು ಸಾವಿರದ ಆರರಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಮೊನ್ನೆ ಏಪ್ರಿಲ್ಗೆ ಒಂದು ವರ್ಷ ಹದಿನೆಂಟು ವರ್ಷ ಆಯಿತು. ಅವರಿಗೆ ಇವಾಗ ನಲವತ್ತೆರಡೂವರೆ ಸಾವಿರ ರೂಪಾಯಿ ಅವರ ಅಕೌಂಟಿಗೆ ನೇರವಾಗಿ ಜಮೆ ಮಾಡುವಂತಹ ಒಂದು ಯೋಜನೆ. ಯಾಕಂತ ಹೇಳಿದ್ರೆ ಇದು ಹೆಣ್ಣು ಮಗುವಿನ ಜನನವನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಭಾಗ್ಯಲಕ್ಷ್ಮಿ ಒಂದು ಕುಟುಂಬದ ಎರಡು ಮಕ್ಕಳಿಗೆ, ಅದು ಬಿ ಪಿ ಎಲ್ ಕುಟುಂಬದಲ್ಲಿ ಹುಟ್ಟಿದಂತಹ ಮಕ್ಕಳಿಗೆ ಮಾತ್ರ ಈ ಸೌಲಭ್ಯವನ್ನು ಕಲ್ಪಿಸಲಾಗ್ತದೆ. ಅದೇ ರೀತಿ ನೀವು ನಮ್ಮ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರ ಮೂಲಕ ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಮ್ಮ ಕಚೇರಿಗೆ ಕೊಡಬೇಕು. ಆಗ ಅವರ ಅಕೌಂಟಿಗೆ ಅಮೌಂಟನ್ನು ಜಮೆ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ಕೇಂದ್ರ ಕಚೇರಿಗೆ ಕಳಿಸಿಕೊಡುವಂಥದ್ದು. ಈಗ ಅದನ್ನು ಪ್ರೋಸೆಸ್ ಮಾಡ್ತಾ ಇದ್ದೇವೆ. ನಿಮ್ಮ ಅಕೌಂಟಿಗೆ ಜಮೆ ಆದ ತಕ್ಷಣ ನಮ್ಮ ಕಾರ್ಯಕರ್ತೆಗೆ ಆ ಬಗ್ಗೆ ಮಾಹಿತಿಯನ್ನು ಕೊಡಬೇಕು.
ಉದ್ಘಾಟಕರಾದ ಮಧುಸೂದನ ಆಯರ್ ಈ ಸಂದರ್ಭ ಮಾತನಾಡಿದರು.
ಒಂದು ಮಹಿಳೆಗೆ ಯಾವ ರೀತಿಯ ಆಹಾರವನ್ನು ಯಾವ ಸಮಯಕ್ಕೆ ಬೇಕು ಆಗ ಹಾಗೂ ಮುಂದಿನ ಸಮಾಜವನ್ನು, ಆರೋಗ್ಯಯುತ ಸಮಾಜವನ್ನು ಹೇಗೆ ನಿರ್ಮಾಣ ಮಾಡಬೇಕು ಎಂಬ ವಿಷಯದಲ್ಲಿ ಅವಳು ಬಹಳ ವಿಸ್ತಾರವಾಗಿ ಹೇಳಿದರು. ನಿಜವಾಗಿಯೂ ನಾವು ಅವರು ಹೇಳಿದ ಹಾಗೆ ಒಂದು ತಟ್ಟೆಯಲ್ಲಿ ಅನ್ನ ಮತ್ತು ಸ್ವಲ್ಪ ಸಾಂಬಾರು ಸಿಕ್ಕಿದ್ರೆ ನಮ್ಮ ಹೊಟ್ಟೆ ತುಂಬಿತು ಅಂತಂದ್ರೆ ನಮ್ಮ ರಕ್ತಕ್ಕೆ ಅಥವಾ ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಆಹಾರಗಳು ಏನು ಎಂಬ ಬಗ್ಗೆ ನಾವು ಯಾವಾಗಲೂ ನಮ್ಮ ನಾಯಿ ನಾಲಿಗೆಯ ಜಿಹ್ವೆಗೆ ಅನುಸರಿಸಿ ನಾವು ಆಹಾರ ಸೇವಿಸ್ತೇವೆ ಹೊರತು ಅದರ ಮಾಹಿತಿ ಪ್ರಕಾರ ನಾವು ತೆಗಿತಾ ಇಲ್ಲ. ನಾವು ಸೇವಿಸುವ ಆಹಾರದಲ್ಲಿ ಅದು ಗಾಳಿಯಾಗಲಿ, ಸೇವಿಸುವ ಆಹಾರವಾಗಲಿ, ಶೇಕಡ ಎಪ್ಪತ್ತೈದು ಅಂಶ ಕಲುಷಿತವಾಗಿದೆ ಎಂಬ ಆರೋಗ್ಯ ಇಲಾಖೆಯ ಮಾಹಿತಿ ನಮಗೆ ಮೊದಲೇ ಗೊತ್ತಿದೆ. ಯಾವ ವಸ್ತುವನ್ನು ಒಂದು ಟೊಮೆಟೊನ ಒಂದು ಕಿಲೋ ತೆಗೆದರೂ ಕೂಡ ಅದನ್ನು ಸುರಕ್ಷಿತವಾಗಿರುವಂತಹ ವ್ಯಾಪಾರಿ ಅದಕ್ಕೆ ಬೇಕಾದಂತ ಮೆಡಿಸಿನ್ ಅದಕ್ಕೆ ಹಾಕಿ ಅವರು ಅದನ್ನು ನಮಗೆ ಮಾರಾಟ ಮಾಡ್ತಾ ಇದ್ದಾರೆ.
ದೇವಸ್ಥಾನದ ಟ್ರಸ್ಟಿ ನಾರಾಯಣ ಕುಂಪಲ ಮಾತನಾಡುತ್ತಾ, ಮದ್ಯವರ್ಜನ ಶಿಬಿರದಲ್ಲಿ ಮದ್ಯ ತ್ಯಜಿಸುವಂತೆ ಮುಂದಿನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಕುರ್ಕುರೆ, ಲೇಸ್ ಮುಂತಾದವುಗಳನ್ನು ತ್ಯಜಿಸಲು ಶಿಬಿರವನ್ನು ಮಾಡುವ ಅವಶ್ಯಕತೆ ಬರದಿರಲಿ ಎಂದು ಆಶಿಸಿದರು.
ಅಲ್ವಾ? ನಮ್ಮ ಮಕ್ಕಳಿಗೆ ನಾವು ಒಂದು ರೀತಿಯಲ್ಲಿ ವಿಷ ಉಣಿಸ್ತಿದ್ದೇವೆ. ಅಲ್ಲಿಂದ ಬಂದ ತಕ್ಷಣ ಓ ಲೇಸ್ ಕಣ ತಿನ್ನು, ಕೋ ಕೋ ಕುರ್ಕುರೆ ಕಣ ತಿನ್ನು. ಹಣ ಕೊಡೋದು ಯಾರು? ತಾಯಿ. ಅದರಲ್ಲಿರುವಂತಹ ರಾಸಾಯನಿಕ ಅಂಶ ಹೋಗುವುದು ಯಾರಿಗೆ? ಮಕ್ಕಳಿಗೆ. ಯಾರ ಮಕ್ಕಳು? ನಮ್ಮದೇ ಮಕ್ಕಳು. ಕೊಡುವುದು ನಾವೇ, ತಿನ್ನಿಸುವುದು ನಾವೇ, ವಿಷ ಉಣಿಸುವುದು ಕೂಡ ನಾವೇ ಅಂತೇಳಿ ನಾನು ಹೇಳ್ತಾ ಇದ್ದೇನೆ ಅತಿ ದುಃಖದಿಂದ. ಯಾಕಂತ ಹೇಳಿದ್ರೆ ಇದನ್ನು ನಾವು ಏಕಾಏಕಿ ನಿಲ್ಲಿಸಲಿಕ್ಕೆ ಆಗದಿದ್ರು ಕೂಡ ಕಡಿಮೆ ಮಾಡಲಿಕ್ಕೆ ಅಂತೂ ಖಂಡಿತ ಸಾಧ್ಯ ಇದೆ. ಮುಂದೊಂದು ದಿನ ಮದ್ಯ ಕುಡಿಯುವವರಿಗೆ ಮದ್ಯವರ್ಜನ ಶಿಬಿರ ಮಾಡಿದ ಹಾಗೆ ಕುರ್ಕುರೆ, ಲೇಸ್, ಬರ್ಗರ್ ತಿನ್ನುವುದನ್ನು ಬಿಡಿಸುವುದಕ್ಕಾಗಿ ಮಕ್ಕಳಿಗೆ ಶಿಬಿರ ಏರ್ಪಡಿಸುವಂತ ದಿನ ಬಾರದಿರಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ.
ದೇವಸ್ಥಾನದ ಮಾಜಿ ಅಧ್ಯಕ್ಷರಾದ ನ್ಯಾಯವಾದಿ ಮಹಾಬಲ ಶೆಟ್ಟಿ ಮಾತನಾಡಿ, ಫುಡ್ ಪಾಯ್ಸನ್ ಅನ್ನುವುದು ಚಿಕ್ಕ ಕಾಯಿಲೆಯಲ್ಲ, ಅದೇ ರೀತಿ ಇಂದು ಆಹಾರ ವಿಷವಾಗುತ್ತಿರುವುದು ವಿಷಾದನೀಯ ಎಂದರು.
ಸಣ್ಣ ರೋಗ ಎನ್ನುವುದು ಬಹಳ ದೊಡ್ಡ ರೋಗ. ಹಾಗಾಗಿ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥ ದಿವಸ ಇದು. ಮತ್ತೆ ಇಲಾಖೆಯವರು ಕೂಡ ವಿಶೇಷ ಮುತುವರ್ಜಿಯನ್ನು ವಹಿಸಿ ನಮಗೆ ಜಾಗೃತಿಯನ್ನು ಮೂಡಿಸಿದ್ದಾರೆ. ನಾವು ಎಚ್ಚರದಿಂದ ಇರಬೇಕು ಮತ್ತು ಯಾವ ಒಳ್ಳೆಯ ಆಹಾರ, ಆಹಾರದಲ್ಲಿ ಪೌಷ್ಟಿಕತೆ ಏನು, ಈಗಾಗಲೇ ಇಲಾಖೆಯವರು ಹಿಮೋಗ್ಲೋಬಿನ್ ಬಗ್ಗೆ ಮಾತಾಡ್ತಾರೆ. ನಾನು ಬಹುಶಃ ಬಯಸಿದೆ ಇಂಥ ಪೌಷ್ಟಿಕಾಂಶಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಚರ್ಚೆ ಮಾಡಿದರೆ ಬಹಳ ವಿಶೇಷ. ಯಾಕಂದ್ರೆ ನಾವು ಬಹಳ ಹಿಮೋಗ್ಲೋಬಿನ್ ಬಗ್ಗೆ, ಅದು ಮಹಿಳೆಯರಿಗೆ ಪ್ರತ್ಯೇಕ ಒಂದು ಅಂಕಿ ಅಂಶ ಇದೆ, ಪುರುಷರಿಗೆ ಬೇರೆ ಇದೆ. ಇದು ನಾವು ಜಾಗೃತರಾಗಬೇಕಾದಂತಹ ಒಂದು ಸಂದರ್ಭ. ಯಾಕಂದ್ರೆ ಹೆಚ್ಚು ಕಡಿಮೆ ಸಿಟಿಸನ್ ಆಗಿ.
ಟ್ರಸ್ಟಿಗಳಲ್ಲಿ ಓರ್ವರಾದ ಗುಣವತಿ ಟೀಚರ್ ಈ ಸಂದರ್ಭ ಮಾತನಾಡಿದರು.
ಹೇಳುವುದಕ್ಕೆ ನಾವೇ ಕಾರಣ ಹೊರತು ಬೇರೆ ಯಾರಲ್ಲ. ಒಂದನೇದಾಗಿ ನಾವು ಫ್ರಿಡ್ಜ್ ಅಂತ ಇಡ್ತೇವೆ. ಫ್ರಿಡ್ಜಿನಲ್ಲಿ ಬೇಕಾದಷ್ಟು ತರಕಾರಿ ತಂದು ಅಥವಾ ಹಣ್ಣು ತಂದು ಇಡ್ತೇವೆ. ಅದುವೇ ಒಂಥರ ವಿಷ ಆಗ್ತದೆ. ಆದಷ್ಟು ಕಡಿಮೆ ಸಮಯದಲ್ಲಿ ತಂದು ಫ್ರೆಶ್ ತರಕಾರಿಗಳನ್ನು ತಿನ್ನಿ ಅಥವಾ ಯಾವುದನ್ನು ಸಹ ಅದರೊಳಗೆ ಇಡುವುದನ್ನು ತಪ್ಪಿಸಿ. ಯಾಕೆಂತ ಹೇಳಿದ್ರೆ ಅದು ಅದಕ್ಕಿಂತ ಎಲ್ಲದಕ್ಕಿಂತ ವಿಷಯವಾದ ಒಂದು ಕಾರ್ಯ ಅಂತ ನಾನು ತಿಳ್ಕೊಳ್ಳಿ. ಅದಲ್ಲದೆ ನಾನು ಯಾವತ್ತೂ ಹೇಳ್ತೇನೆ, ಇಲ್ಲಿ ಲಲಿತ ಸಹಸ್ರನಾಮಕ್ಕೆ ಬನ್ನಿ, ಭಜನೆಗೆ ಬನ್ನಿ ಅಂತ ಹೇಳ್ತೇನೆ. ಆವಾಗ ನಾವು ಇವತ್ತು ತಿಂದಿದ್ದೇವೆ, ನಮಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಎಷ್ಟೋ ಮಹಿಳೆಯರು ಹೇಳಿದ್ದು. ಆಗ ನನಗೆ ಅನಿಸ್ತದೆ, ಆ ಒಂದು ಎರಡು ದಿವಸ ನೀವು ಬಿಟ್ರೆ ಆ ಒಂದು ವ್ರತ ಆಗ್ತದಲ್ವಾ? ಈ ಎಲ್ಲವೂ ವ್ರತದಲ್ಲಿ ಹೊಟ್ಟೆಯನ್ನು ಆರೋಗ್ಯವಾಗಿ ಇಟ್ಕೊಳ್ಬಹುದು ಅಂತ ಹಿಂದಿನವರು ನಮಗೆ ಉಪವಾಸ ವ್ರತ ಎಲ್ಲವನ್ನು ಮಾಡಿಟ್ಟಿದ್ರು.
ಪೌಷ್ಟಿಕ ಖಾದ್ಯ ತಯಾರಿಸಿದ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಧಾರ್ಮಿಕ ಸಾಮಾಜಿಕ ಮುಂದಾಳು ಸುಲೋಚನಾ ಟೀಚರ್ ಈ ಸಂದರ್ಭ ಉಪಸ್ಥಿತರಿದ್ದರು. ನಂತರ ಅತಿಥಿಗಳು ಮತ್ತು ಸಾರ್ವಜನಿಕರು ಪೌಷ್ಟಿಕ ಆಹಾರ ಸವಿದು ಸಂತಸಪಟ್ಟರು.